ಬರ್ರಿ ಅಕ್ಕಾರ, ಬರ್ರಿ ಎಲ್ಲರೂ, ಬರ್ರಿ ಬರ್ರಿ ಬರ್ರಿ, ಕುಂದ್ರಿ ಅಕ್ಕಾರ. ಹಾಂ ರೀ, ಬಂದೀವ್ರಿ. ಹಾಂ, ಆರಾಮ್ ರೀ? ಆರಾಮದೀನಿ ನೋಡ್ರಿ, ನೀವೆಲ್ಲ ಹೆಂಗದೀರಿ? ಆ, ಕುಂದ್ರಿ, ಕುಂದ್ ಸ್ವಲ್ಪ ರೆಸ್ಟ್ ತಗೋರಿ. ಜ್ಯೂಸು, ಟೀ, ಕಾಫಿ ಏನು ಬೇಕು ಕೇಳ್ರಿ, ತೊಗೊಂಬರ್ತೀನಿ ರೀ. ಈಗ ಹುಡುಗಿನ ನೋಡೋರಂತ, ಆಕಿ ರೆಡಿ ಆಗಕತ್ತಾಳ್ರಿ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ರಿ, ನೀವು ದೂರಿಂದ ಬಂದೀರಿ ದಣದೆ. ಹಾಂ, ಆಯ್ತು ತಗೋರಿ, ನಾವೇನು ರೆಸ್ಟ್ ಮಾಡ್ತೀವಿ, ಆರಾಮ್ ರೆಡಿ ಆಗಲಿ ತಗೋರಿ ಹುಡುಗಿ. ಹಾಂ, ನಮಗೇನು ಅದು ಇದು ಅಂತಂದು ಬೇಕಿಲ್ರಿ, ರೆಸ್ಟ್ ಮಾಡ್ತೀವಂತ ತಗೋರಿ. ಅಯ್ಯಯ್ಯವ್ವ, ಎಷ್ಟೊತ್ತಾಯ್ತು, ಹುಡುಗಿನಾರ ಕರ್ಕೊಂಬರ್ತಾರ ಇಲ್ಲಿ ಇವರು? ಎಷ್ಟೊತ್ತು ಮಾಡ್ತಾರೆ ಇನ್ನಾದರೂ? ಅವಾಗಿಂದ ಕುಂತೀವಿ, ನಾವೇನ ಮಾತೆ ಅಂತೀವೋ, ಏನು ಬ್ಯಾಡ್ರಿ ಅಂತಂದು. ಹಾಂ, ಒಂದು ಚೂರರ ಟೀ ಕಾಫಿ ಏನಾರ ತಂದರ ಕೊಡ್ಬೇಕಾ?
ಅಲ್ಲ, ಸುಮ್ಮನಿರು, ಸುಮ್ಮನೆ ಕುಂದಿರು ನೀನು, ಏನು ಬೇಕಾದ್ ಮಾತಾಡಬೇಡ. ಈಗ ಬಂದೀವಿ, ನೋಡ್ಕೊಂಡು ಹೋಗೋಣ ಅಂತ, ಆಮೇಲೆ ಡಿಸ್ಕಷನ್ ಮಾಡೋಣ. ಇಲ್ಲಿ ಕೇಳಿಸ್ಕೊಂಡ್ರೆ ಏನು ಮಾಡ್ತೀಯ ಅವರು? ಸುಮ್ಮ ಕುಂದಿರ್ಬೇ.
ಅಲ್ರಿ ಭಾಗ್ಯಕಾರ, ಹಾಂ, ನೀವೇನು ಟೀ ಕಾಫಿ ಕುಡಿಯಕ್ಕೆ ಬಂದಿರ ಏನಿಲ್ಲಿ? ಹುಡುಗಿನ ನೋಡ್ಕೊಂಡು ಹೋಗಿ ಬಂದಿರಿ ಇಲ್ಲ? ಅದು ಇಂಪಾರ್ಟೆಂಟ್ ಏನು ಹುಡುಗಿ ಇಂಪಾರ್ಟೆಂಟ್? ಸ್ವಲ್ಪ ಏನಾರ ಅಂದು ಸುಮ್ಮನೆ ಮುಖ ಕೆಡಿಸ್ಕೊಂಡು ಹೋಗೋದೇನು ಬೇಕಾಗಿಲ್ಲ. ಸ್ವಲ್ಪ ನೋಡೋಣ ತಡೀರಿ, ಏನು ಎಂತ ಅಂತಂದು. ಆಗ ಅಲ್ಲಿ ನೋಡ್ರಿ, ಬರಕತ್ತ ಹುಡುಗಿ ನೋಡ್ರಿ ಎಲ್ಲರೂ.
ಚಾ ತಗೋರಿ, ಆರಾಮ್ ರೀ.
ನಮಸ್ಕಾರ ರೀ ಎಲ್ಲರಿಗೂ. ಅಯ್ಯ, ಈಕೆ ಏನ ಬಾಬ್ ಕಟ್ ಮಾಡ್ಕೊಂಡು ಎಲ್ಲ ಮಾಡ್ರನ್ ಡ್ರೆಸ್ ಹಾಕೊಂಡು ಬಂದಾಳಲ್ಲ, ಹೆಣ್ಣು ನೋಡಕ್ ಬಂದಾರ ಅನ್ಕೊಂಡಾಳ ಏನು ಫ್ಯಾಷನ್ ಶೋ ಬಂದ ಅನ್ಕೊಂಡಾಳ?
ಅಯ್ಯೋ, ಸ್ವಲ್ಪ ಸುಮ್ಮನೆ ಕುಂದರು. ಆಕಿ ಏನು ಮಾತಾಡ್ತಾಳೆ ಏನು, ಅವ್ರು ದೊಡ್ಡೋರ್ನ ಕೇಳೋಣ, ಮಾತಾಡೋಣ ಅಂತ. ಈಗೇನು ಗುಸು ಗುಸು ಮಾಡಿ ದೊಡ್ಡದು ರಾದ್ಧಾಂತ ಮಾಡಕ್ಕೆ ಹೋಗ್ಬೇಡ.
ಏನು ದೊಡ್ಡ ರಾಧಾಂತ ಏನು ಮಾಡಾಕತ್ತಿಲ್ಲ ನಾನು, ಇದ್ದದಿದ್ದಂಗೆ ಹೇಳಾಕತ್ತೀನಿ.
ಸುಮ್ಮನೆ ನಾ ಒಬ್ಬತ ಬಂದು ಹೆಣ್ಣು ನೋಡ್ಕೊಂಡು ಹೋಗ್ಬೇಕಾಗಿತ್ತು. ನಿಮ್ಮನ್ನೆಲ್ಲ ಕರ್ಕೊಂಬಂದು ಅದು ಇದು ಅನ್ಕೊಂತ ಕುಂತ್ಬಿಟ್ಟಿರಿ. ಈಗಿನ ಕಾಲ್ದಾಗ ಹುಡುಗಿಯರು ಹಿಂಗೆ ಇರ್ತಾರೆ. ಏನಾಯ್ತು ಬಾಬ್ ಕಟ್ ಮಾಡ್ಕೊಂಡ್ರೆ? ಏನಾಯ್ತು ಸ್ಲೀವ್ಲೆಸ್ ಹಾಕ್ಕೊಂಡ್ರೆ?
ಆಯ್ತು ತಗೋ, ನಿಂಗೆ ಇಷ್ಟ ಆದ್ರೆ ಆಯ್ತು. ಏನವ್ವ ನಿನ್ನ ಹೆಸರು ಹೇಳು, ಏನು ಓದಿ ಏನು? ನನ್ನ ಹೆಸರು ರೀ ರೇಖಾ ಅಂತ್ರಿ. ನಾನು ಎಮ್ ಎಸ್ ಸಿ ಮಾಡೀನಿ ರೀ. ಮತ್ತೇನವ್ವ ಕೆಲ್ಸಕ್ಕೆ ಹೋಗೇನ? ನೀವು ಹೋಗನ್ರಿ ಬಿಡನ್ರಿ, ನನಗೆ ಇಷ್ಟ ಬಂದಾಗ ಹೋಗ್ತೀನಿ, ಇಲ್ಲಂದ್ರೆ ಇಲ್ಲ. ಏನ್ ಯವ್ವ, ಇದ್ಯಾಕೆ ಹಿಂಗೆ ಮಾತಾಡುತ್ತಿ ಹುಡುಗಿ?
ಏ, ಆಕಿ ಹೆಂಗಾರ ಮಾತಾಡಲಿ, ನೋಡೋಣ ಅಂತ ಸುಮ್ಮಿರು ನೀನು. ಏನು ನಡಕ್ ನಡಕ್ ಮಾತಾಡಕ್ಕೆ ಹೋಗ್ಬೇಡ.
ಆಯ್ತು ರೇಖಾ, ನೀನು ಒಳಗರೆ ಇದು.
Okay mummy.
ಹೆಂಗ್ರಿ ಎಲ್ಲರಿಗೂ ಇಷ್ಟ ಆಯ್ತ್ರಿ ಹುಡುಗಿ? ಏನನ್ನೋದು ಹೇಳ್ರಿ. ನೋಡ್ರಿ, ನಮ್ಮ ಹುಡುಗಿನ ಸ್ವಲ್ಪ ಮಾಡ್ರನ್ನಾಗ ಬೆಳೆಸ್ಬಿಟ್ಟಿವಿ ನಾವು. ಸೊ ಅದಕ್ಕೆ ಮತ್ತೇನು ಅನ್ಕೊಳಕ್ ಹೋಗ್ಬೇಡ್ರಿ, ಆಕಿ ಇರೋದ ಹಂಗದಾಳ. ನೋಡ್ರಿ, ನೋಡಿ ಇಷ್ಟ ಆದ್ರ ಮುಂದೆ ಮಾತುಕತೆ ಮಾಡೋಣ ಅಂತ.
ಹೇ, ಏನು ಮಾಡ್ರನ್ನಾಗ ಬೆಳ್ಸ್ಯಾರ?
ಏ ಮಮ್ಮಿ, ಸ್ವಲ್ಪ ಸುಮ್ಮನೆ ಇರ್ತೀಯ ಇಲ್ಲಿ ನೀನು? ಈಗಿನ ಕಾಲ್ದಾಗ ಹಿಂಗೆ ಇರ್ತಾರೆ, ನೀನು ನನ್ನ ನಡಗೆ ಮಾತಾಡೋಕೆ ಹೋಗ್ಬೇಡ.
ಅಲ್ ಅಲ್ರಿ ಭಾಗ್ಯಕ್ಕ, ಏನನ್ನೋದು ಹೇಳ್ರಿ, ಸುಮ್ ಕುಂತ್ಬಿಟ್ಟಿರಲ್ಲ. ಹಾ, ಹುಡುಗಿ ಇಷ್ಟ ಆಯ್ತು ಇಲ್ಲ ಹೆಂಗದ ನೋಡ್ರಿ ನಿಮ್ಮ ಮಾಡ್ರನ್ ಸೊಸೆ.
ಏ ಇಲ್ಲೇ ಹೇಳ್ಬೇಕ ಏನು ಅದನ್ನ? ಮನೆಗೆ ಹೋಗಿ ಹೇಳ್ತೀನಿ ತಗೋ.
ಆಯ್ತು ಆಯ್ತ್ರಿ, ಎಲ್ಲರೂ ವಿಚಾರ ಮಾಡ್ಕೊಂಡು ಕುಂತು ಡಿಸೈಡ್ ಮಾಡಿ ಮನೆಗೆ ಹೋಗಿ ಹೇಳೋರಂತೆ.
ಹಾಂ ಆಯ್ತು ಬೇಯವ್ವ.
ಆಯ್ತು ನಡ್ರಿ, ಎಲ್ಲರೂ ಮನೆಗೆ ನಡ್ರಿ. ಮನೆಗೆ ನಡೆದು ಏನೈತೆ ಅನ್ನೋದು ಎಲ್ಲರೂ ಕುಂತು ಡಿಸೈಡ್ ಮಾಡೋಣಂತ.
ಅಯ್ಯೋ, ನಾ ಒಂದು ಮರ್ತ ಬಿಟ್ಟಿದ್ದೆ. ಹುಡುಗಿ ಹೆಂಗೆ ನಡೀತಾಳ ಮತ್ತು ಆಕಿ ಹೆಂಗೆ ಹಾಡಾಡ್ತಾಳ ಅನ್ನೋದು ಕೇಳೋದ ಮರ್ತು ಬಿಟ್ಟಿದ್ದು ನೋಡು.
ಏ ಇದು ಅಂದ್ರೆ ಅರ್ಧ ಅಂತ ತೆಗೆದು ಕುಂತೀಯ ನೀ ನೀನು ನಡೀತಾಳ, ಕುಂದಿರ್ತಾಳ, ಹತ್ತಾಳ, ಏನು ಜಂಪ್ ಮಾಡ್ತಾಳ, ಇಂಥವು ಮಾಡ್ಕೊಂಡು ಕುಂತು ಬಿಡು. ಇಲ್ಲ ಕುಂತು ನೋಡ್ಕೊಂಡು ಕುಂತು ಬಿಡಾಕೇನು ಮುಂಜಾನಿಂದ ರಾತ್ರಿ ತನಕ ಗೊತ್ತಾಗುತ್ತೆ ಏನು ಮಾಡ್ತಾಳೆ ಏನಿಲ್ಲ ಅನ್ನೋದು.
ನಾನು ಹಂಗೆ ಹೇಳಿಲ್ಲ. ಹಾಂ, ಅವಾಗಿನ ಸಂಪ್ರದಾಯದ ಬಗ್ಗೆ ಹೇಳಾಕತ್ತೀನಿ. ನಡೆಯೋದು ಗಿಡಿಯೋದು ಮತ್ತು ಡ್ಯಾನ್ಸ್ ಮಾಡೋದು ಎಲ್ಲ ಇರ್ಬೇಕಲ್ಲ, ಅಂಥವೆಲ್ಲ ನೋಡಿ ಮಾಡ್ಕೋಬೇಕಾಗುತ್ತೆ.
ಏನ್ರಿ ಎಲ್ಲರೂ ಗುಸು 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 ಅಂತ ಮಾತಾಡ್ಕೊಂಡು ಕುಂತ್ಬಿಟ್ಟಿರಿ? ಏನೈತಿ ಹೇಳ್ರಿ, ಓಪನ್ ಆಗಿ ಮಾತಾಡ್ರಿ.
ಯಾ ಏನಿಲ್ಲ ಬಿಡ್ರಿ, ಈಕೆ ಹಂಗೆ ಅಂತಿರ್ತಾಳೆ ನಮ್ಮವ್ವ. ಏನಿಲ್ಲ ತಗೋರಿ, ನಾವು ಮನೆಗೆ ಹೋಗಿ ಏನನ್ನೋದು ನಿಮ್ಗೆ ಫೋನ್ ಹಚ್ಚಿ ಹೇಳ್ತೀವಂತ. ಆಯ್ತು ತಗೋರಿ, ನಾವಿನ್ನ ಬರ್ತೀವಿ. ನಮಸ್ಕಾರ ರೀ.
ಆಯ್ತು ರೀ, ಬರ್ತೀವಿ. ನಿಮ್ಮ ಮಾಡ್ರನ್ ಮಗಳಿಗೂ ಹೇಳ್ಬಿಡ್ರಿ, ಹಾಂ ಬರ್ತೀವಂತ.
ಆಯ್ತು ತಗೋರಿ, ಹಳ್ಳಿ ಗುಗ್ಗುಗಳಿದ್ದಂಗ ಅದೀರಿ. ಮತ್ತಿನ್ನೇನು, ಮತ್ತಿದು ನೋಡಕ್ ನಿಮಗೂ ಹಂಗ ಅನ್ಸುತ್ತ ಅನ್ಸುತ್ತ ಹೋಗ್ ಬರ್ರಿ.
ಏಯ್ಯ, ನಮ್ಮನ್ನ ಹಳ್ಳಿ ಗುಗ್ಗಂತೀಯ? ಏನಂತ ತಿಳ್ಕೊಂಡು ನಿನ್ನ ಹಳ್ಳಿ ಗುಗ್ಗು ಅದು ಇದು ಅಂತಂತೀಯ ನೀನು?
ಮತ್ತೇನ್ ಅನ್ಬೇಕ್ರಿ, ಮಾಡ್ರನ್ ಮಗಳು ಅದು ಇದು ಅಂತ ನೀವು ಕೊಂಕ್ ಮಾತಾಡಿದಾರೆ, ನಾವೇನ್ ಮಾತಾಡ್ಬಾರ್ದನೆ?
ಏ ಮಮ್ಮಿ, ಸ್ವಲ್ಪ ಬರ್ತೀಯೇನೆ ಇಲ್ಲಿ ಮತ್ತೊಂದು ಜಗಳ ಹಚ್ಕೊಂಡು ನಿಂದ್ರಬೇಡ, ಬಾ ಈಗ.
ಮೊದಲು ನಿಮ್ಮ ಅವ್ವನ್ನ ಕರ್ಕೊಂಡು ಹೋಗ್ಬಿಡ್ರಿ. ಹಾ, ಈ ತರ ಎಲ್ಲ ಮಾತಾಡೋರು ನಮ್ಮ ಮನೆಗೆ ಬಂದು ಹೆಣ್ಣು ನೋಡೋದು ಮಾಡ್ಬೇಡ್ರಿ. ನಾವ್ ಇದ್ದಿದ್ದಂಗೆ ಮಾಡ್ರನ್ ಅದ ಅಂತ ಹೇಳಿ ಅದನ್ನ ಬಂದು ಕೊಂಕ್ ಮಾತಾಡಿ ಮಾತಾಡೋದೇನು ಅವಶ್ಯಕತೆ ಇಲ್ಲ. ಇಂಥ ಹಳ್ಳಿಗಳಿಗೆ ನಮಗೇನು ಕೊಡೋದೇನು ದರ್ದ್ ಬಿದ್ದಿಲ್ಲ.
ಹಾಂ, ಹೊಕ್ಕಿವಿ ತಗೋ ಯವ್ವ.
ನೀವು ನೋಡ್ರಿ, ಏನೂ ಸಿಟ್ಟು ಹಾಕೋಬೇಡ್ರಿ. ಈಗ ಹುಡುಗಂದ ಇದು ಆತ ಏನಂತ ಅದನ್ನ ನೋಡಿ ಮುಂದೆ ಮಾತಾಡೋಣ. ನೀವು ಅಷ್ಟು ಕೋಪ ಪಟ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡೋಣ ಅಂತ ಮುಂದೆ ಹೋಗಿ ಬರ್ತೀವಿ ರೀ ಅಕ್ಕಾರ.
ಆಯ್ತು ಗುರಿ ಅಣ್ಣಾರ, ನೀವು ಹೇಳಿದ್ದಕ್ಕೆ ನಾನು ಸುಮ್ಮನೆ ಇರ್ತೀನಿ. ಇಂಥವೆಲ್ಲ ಮಾತಾಡಿದ್ರೆ ನಮಗೂ ಮುಂದೆ ಬಾಳ್ವೆ ಮಾಡೋಕೆ ಆಕಿ ಅದಾಳ ನನ್ನ ಮಗಳು. ಮತ್ತೆ ಇಂಥವೆಲ್ಲ ಆದ್ರೆ ನನಗೂ ಇಷ್ಟ ಆಗಂಗಿಲ್ಲ. ಸ್ವಲ್ಪ ಬುದ್ಧಿವಾದ ಹೇಳ್ರಿ ನಿಮ್ಮ ಅವ್ಗ.
ಆಯ್ತು ತಗೋರಿ ಅಕ್ಕಾರ, ಬರ್ತೀವಂತ ನಾವು. ನಮಸ್ಕಾರ ರೀ.
ಏನು ಜನಗಳ ಏನೋ, ಸಾಕಾಗೋಯ್ತು. ಏನು ಬೇಕಾದ್ ಮಾತಾಡ್ತಾವ.